KGF ತ್ರೀನಲ್ಲಿ ರಾಕಿ ಭಾಯ್ ಜೊತೆ ಮತ್ತೊಬ್ಬ ಪವರ್ಫುಲ್ ಸ್ಟಾರ್ ಎಂಟ್ರಿ. ಪ್ರಶಾಂತ್ ನೀಲ್ ನಿರ್ದೇಶನದಲ್ಲಿ ಅಜಿತ್ ನಟಿಸೋದು ಪಕ್ಕಾ ಆಗೋಯ್ತಾ? ಸಿನಿಮಾ ಪ್ರಿಯರನ್ನ ಹುಚ್ಚೆಬ್ಬಿಸಲು ಸಜ್ಜಾದ್ರ ಯಶ್ ಅಜಿತ್ ಜೋಡಿ? ಕೆಜಿಎಫ್ ಈ ಒಂದು ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲ, ಭಾರತೀಯ ಚಿತ್ರರಂಗದಲ್ಲಿ ಹೊಸದೊಂದು ಮೈಲಿಗಲ್ಲನ್ನ ಸೃಷ್ಟಿಸಿದ ಸಿನಿಮಾ. ಕನ್ನಡಿಗರ ಕನ್ನಡ ಸಿನಿಮಾ ತಾಕತ್ತನ್ನ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯಿಸಿದ ಸಿನಿಮಾ ಕೆಜಿಎಫ್. ಇದೇ ಸಿನಿಮಾ ತಂಡ ಈಗ ಮತ್ತೊಂದು ಇತಿಹಾಸವನ್ನ ಸೃಷ್ಟಿಸಲು ಟೊಂಕ ಕಟ್ಟಿಕೊಂಡು ನಿಂತಿದೆ.
Violence, violence, violence. I avoid.
ಹೌದು, ಈಗಾಗಲೇ ಕೆಜಿಎಫ್ ತ್ರೀ ಸಿನಿಮಾ ಬರಲಿದೆ ಎಂಬುದು ಖಾತ್ರಿಯಾಗಿದೆ. ಕೆಜಿಎಫ್ ಚಾಪ್ಟರ್ ತ್ರೀ ಸೃಷ್ಟಿಯಾಗಲು ಎಲ್ಲಾ ವೇದಿಕೆಗಳು ಸಿದ್ಧಗೊಂಡಿವೆ. ಬೆಳ್ಳಿ ತೆರೆಯ ಮೇಲೆ ರಾಕಿ ಭಾಯ್ ಮತ್ತೊಮ್ಮೆ ಅಬ್ಬರಿಸಲು ಸಜ್ಜಾಗಿದ್ದಾನೆ. ಇದರ ನಡುವೆ ಬಂದಿರುವ ಮತ್ತೊಂದು ದೊಡ್ಡ ಸುದ್ದಿ ಏನಂದ್ರೆ ಅದು ಕೆಜಿಎಫ್ ಚಾಪ್ಟರ್ ತ್ರೀಗೆ ತಮಿಳು ದಿಗ್ಗಜ ನಟ ಅಜಿತ್ ಕುಮಾರ್ ಎಂಟ್ರಿ ಕೊಡಲಿದ್ದಾರೆ ಅನ್ನೋದು. ಎಸ್, ಕೆಜಿಎಫ್ ಎಂದೊಡನೆ ಚಿತ್ರ ಪ್ರೇಮಿಗಳ ಮನದಲ್ಲಿ ಸಿನಿಮಾದ ಹಿನ್ನೆಲೆ ಸಂಗೀತ ಮಾರ್ದನಿಸಲು ಪ್ರಾರಂಭಿಸುತ್ತೆ. ಆ ಸಿನಿಮಾಕ್ಕೆ ಇದ್ದ ಪವರ್ ಅಂಥದ್ದು. ಅತ್ಯಂತ ಮಾಸ್ ಕಮರ್ಷಿಯಲ್ ಎಲಿಮೆಂಟ್ಗಳನ್ನ ಬೆಸೆದಿದ್ದ ಕೆಜಿಎಫ್ ಸಿನಿಮಾದ ಮೂರನೇ ಭಾಗ ಬರಲಿದೆ ಎಂಬುದು ಸ್ವತಃ ಹೊಂಬಾಳೆ ಫಿಲ್ಮ್ಸ್ ಖಾತ್ರಿಪಡಿಸಿದೆ. ಇಂಥ ಕೆಜಿಎಫ್ ತ್ರೀ ಸಿನಿಮಾದಲ್ಲಿ ಯಶ್ ಜೊತೆಗೆ ಅಜಿತ್ ಸಹ ಇರಲಿದ್ದಾರೆ ಎಂಬ ಸುದ್ದಿ ಇದೀಗ ಜೋರಾಗಿ ಹರಿದಾಡ್ತಾ ಇದೆ. ಈಗಾಗಲೇ ನಿರ್ದೇಶಕ ಪ್ರಶಾಂತ್ ನೀಲ್ ಹಾಗೂ ಹೊಂಬಾಳೆ ಸಂಸ್ಥೆ ಈ ಬಗ್ಗೆ ಅಜಿತ್ ಜೊತೆ ಮಾತನಾಡಿದ್ದು, ಅಜಿತ್ ಸಹ ಸಿನಿಮಾಗೆ ಓಕೆ ಹೇಳಿದ್ದಾರೆ ಎನ್ನಲಾಗಿದೆ. ಅಸಲಿಗೆ ಅಜಿತ್ ಜೊತೆಗೆ ಪ್ರಶಾಂತ್ ನೀಲ್ ಎರಡು ಸಿನಿಮಾಗಳನ್ನ ಮಾಡಲಿದ್ದು, ಅದರಲ್ಲಿ ಒಂದು ಕೆಜಿಎಫ್ ತ್ರೀ ಎಂಬುದು ವಿಶೇಷ.
There will be no more tolerance. ನನ್ನ ಹತ್ರನೂ ಪಡೆಗಳಿವೆ. ಉಸ್ಕೆ ಮಾರೆಂಗೆ.
ಇನ್ನು ಯಶ್ರ ಕಪ್ಪು ಗಡ್ಡದ ವಿರುದ್ಧ ಅಜಿತ್ರ ಬಿಳಿ ಗಡ್ಡದ ಕಾಂಬಿನೇಷನ್ ತೆರೆಯ ಮೇಲೆ ಭರ್ಜರಿಯಾಗಿರಲಿದೆ ಎಂದು ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಮಾಡ್ತಿದ್ದಾರೆ. ಕೆಜಿಎಫ್ ತ್ರೀ ಸಿನಿಮಾದ ಚಿತ್ರೀಕರಣ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭವಾಗಲಿದೆ ಎನ್ನಲಾಗಿದ್ದು, ಸಿನಿಮಾ ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯಕ್ಕೆ ಬಿಡುಗಡೆ ಆಗಲಿದೆಯಂತೆ. ಅದಕ್ಕೂ ಮುಂಚೆಯೇ ಅಜಿತ್ಗಾಗಿ ಒಂದು ಸಿನಿಮಾವನ್ನ ಪ್ರಶಾಂತ್ ನೀಲ್ ನಿರ್ದೇಶನ ಮಾಡಲಿದ್ದಾರೆ.
ಹೇಳ್ಬಿಡೋರ್ಗೆ ಬರ್ತಾ ಇದ್ದೀನಿ ನನ್ನ ಕೆ ಜಿ ಎಫ್ ಪಡೆಯೋಕೆ.
ಒಟ್ನಲ್ಲಿ ಕೆಜಿಎಫ್ ತ್ರೀನಲ್ಲಿ ಅಜಿತ್ ಇರಲಿದ್ದಾರೆ ಎಂಬ ಸುದ್ದಿ ಟ್ವಿಟರ್ ತುಂಬೆಲ್ಲ ಟ್ರೆಂಡ್ ಆಗ್ತಾ ಇದ್ದು, ಯಶ್ ಅಭಿಮಾನಿಗಳು ಹಾಗೂ ತಲಾ ಅಜಿತ್ ಅಭಿಮಾನಿಗಳ ಖುಷಿಗೆ ಪಾರವೇ ಇರದಂತಾಗಿದೆ. ಹೊಂಬಾಳೆ ಫಿಲ್ಮ್ಸ್ ಈ ಸುದ್ದಿಯನ್ನ ಖಾತ್ರಿಗೊಳಿಸಿಲ್ಲವಾದ್ರೂ ಅಜಿತ್ ಹಾಗೂ ಯಶ್ ಒಟ್ಟಿಗೆ ನಟಿಸುವುದು ಬಹುತೇಕ ಖಾತ್ರಿ ಎನ್ನಲಾಗ್ತಾ ಇದೆ.
Entertainment bureau, Janashakti news, Bengaluru.